ಸೌದತ್ತಿ ಭಾಗದಾಗ ನೋಡ್ರಿ, ಆನಂದ್ ಚೋಪ್ರಾ ಅವರ ಮಗ ಸೌರಭ್ ಚೋಪ್ರಾ ಬಾವುಟ ಹಾರಿಸ್ತಾನ ಜೆ.ಡಿ.ಎಸ್. 2 ತಾಸು 3 ತಾಸು ಕುಣ್ತಾರ ಪಂಚನಗೌಡ ದ್ಯಾಮನಗೌಡರ ಮನ್ಯಾಗ ಕುಮಾರಸ್ವಾಮಿ. ಕುಮಾರಸ್ವಾಮಿ ಭವಿಷ್ಯ ಯಾವಾಗಲೂ ನಿಜ ಆಕೈತ್. ಕುಮಾರಸ್ವಾಮಿ ಸೌದತ್ತಿದಿಂದ ಬೋಣಿಗೆ ಮಾಡ್ತಾನ ಜೆ.ಡಿ.ಎಸ್. ಥೈ ಥೈ ಕುಣ್ಯಾಕತೈತಿ. 50,000 ಜನರ ಒಂದು ಕ್ರೀಡಾಂಗಣದಲ್ಲಿ ಸಮ್ಮುಖದಲ್ಲಿ ಇವತ್ತು ಜನಸಾಗರ ಸೇರಿದ ನೋಡಿದರೆ ಬೆಚ್ಚಿ ಬೀಳ್ತೀರಿ. ಅಲ್ಲಿ ಜೆ.ಡಿ.ಎಸ್ ಖಾತೆ ಸಂಪೂರ್ಣ ಬಹುಮತದೊಂದಿಗೆ ಅಲ್ಲಿ ಆನಂದ್ ಚೋಪ್ರಾ ಮಾಡಿದಂಥ ಸಾಮಾಜಿಕ ಚಟುವಟಿಕೆಗೆ ಮಗ ತೀರ್ಸಾಕ್ ಹೊಂಟಾನ. ಎಷ್ಟೋ ಬಡ ಕುಟುಂಬಗಳಿಗೆ ಪಾತ್ರೆ ಪಗಡೆ ಕೊಟ್ಟಂತ ಈ ಆನಂದ್ ಚೋಪ್ರಾನ ಆತ್ಮಕ ಶಾಂತಿ ಸಿಗಬೇಕಾರ ಸೌರಭ್ ಚೋಪ್ರಾನ ಬೆನ್ನತ್ಯಾರ. ಅಲ್ಲಿ ನೋಡ್ರಿ ಬಿಗ್ ಟಾನಿಕ್, ಬಡ ಜನರ ಆಶಾಕಿರಣ, ಜಯಂತಿಗಳ ಸರ್ದಾರ, ಬಡವರಿಗೆ ಅನೇಕ ಸಹಾಯ ಸಹಕಾರ ಮಾಡಿ ಸಹಕಾರಿ ರಂಗದ ಧುರೀಣ. ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಕುಮಾರಸ್ವಾಮಿಯವರ ನಿರ್ಣಾಯಕ ಹಂತ ತಲುಪಿತಂದ್ರ ಇದೇ ಪಂಚನಗೌಡ ದ್ಯಾಮನಗೌಡರು MLC ಮಾಡಿ ಮಿನಿಸ್ಟರ್ ಮಾಡ್ತಾನೆ ಅಂತೇಳಿ ಅವ್ರ ಮನ್ಯಾಗ ವಾಗ್ದಾನ ಮಾಡಿದ ಇವತ್ತು ನಾ ಹೇಳಕತ್ತೀನಿ. ಇವತ್ತು ಗುಪ್ತ ಸುದ್ದಿ. ನಿನ್ನೆ 2ರಿಂದ 3 ತಾಸು ಪಂಚನಗೌಡ ಮನೆಯಲ್ಲಿ ಕುಮಾರಸ್ವಾಮಿ ಸುದೀರ್ಘ ಚರ್ಚೆ ಮಾಡುವಾಗ ಅವರ ಬಾಯಿಂದ ಬರ್ತೈತಿ, ಈ ಸೌರಭ ಚೋಪ್ರಾ ಗೆದ್ದ ತಕ್ಷಣ ಪಂಚನಗೌಡ್ರೆ ನಿಮಗೆ MLC ಮಾಡಿ ಮಂತ್ರಿ ಮಾಡ್ತೀನಿ ಅಂತಾರ. ನೋಡ್ರಿ, ಡಬಲ್ ಬೋಣ ಸೌದತ್ತಿ ಎಲ್ಲಮ್ಮ ತಾಯಿ ಆಶೀರ್ವಾದದಿಂದ ಸೌರಭ ಚೋಪ್ರಾ ನಾಗಾಲೋಟದಿಂದ ಓಡಾಕತಾನ. ಅಶ್ವಮೇಧದ ಕುದುರೆ ಕಟ್ಟಿ ಹಾಕಾಕ ಸಾಧ್ಯ ಇಲ್ಲ. ಅಲ್ಲಿ 3ನೇ ನಂಬರ್ ಕಾಂಗ್ರೆಸ್ ಐತಿ, 2ನೇ ನಂಬರ್ ಬಿಜೆಪಿ ಬೆನ್ನ ಹೈತರು ಸಹಿತ ನಿಲ್ಕಾಕ ತಯಾರಿಲ್ಲ. ಕಾಂಗ್ರೆಸ್ಸದ ಪರಿಸ್ಥಿತಿ ಸೌಂದತ್ಯಾಗಿ ಏನೈತೆ ಅನ್ನೋದ ನಿನ್ನೆಯ ಸನ್ನಿವೇಶ ನೋಡಿದ್ರ ಜಗತ್ ಜಾಹೀರಾಗಿ ಹೋಗೈತಿ. ಅಲ್ಲಿ ಆನಂದ ಚೋಪ್ರಾ ಅವರ ಚಿರಂಜೀವಿ ಸೌರಭ ಚೋಪ್ರಾ ಪಂಚನಗೌಡ ದ್ಯಾಮನಗೌಡ ಅಭಿಮಾನಿ ಬಳಗದಿಂದ ಅನೇಕ ನವ ಯುವಕ ಕಾರ್ಯಕರ್ತರು ಇದೇ ಸೌರಭ್ ಚೋಪ್ರಾನ ಬೆನ್ನ ಹತ್ಯಾರ. ಎಲ್ಲಿ ನೋಡಿದಲ್ಲಿ ಸೌರಭ್ ಚೋಪ್ರಾ ಸೌರಭ್ ಚೋಪ್ರಾ ಅನ್ನಕತ್ತಾರ. ಹಂಗಾದ್ರ ಯಾಕೆ ಕಳ್ಕೊಂಡ್ರಿ ಕಾಂಗ್ರೆಸ್ದವರ ಸೌದತ್ತಿ? ಅಲ್ಲಿ ನಿರ್ಣಾಯಕ ಹಂತಕ್ಕೆ ಬರ್ತೈತಿ. ಕುಮಾರಸ್ವಾಮಿಗೆ ಪ್ಲಸ್ ಶೀಟ್ ಕೊಡಾಕ ಹೊಂಟಾರ. ಆ ಜನಸಮೂಹ ತೋರಿಸ್ತಾನ ನೋಡ್ರಿ, ಎಷ್ಟು ಸಾವಿರ ಜನ ಕೂಡ್ಯಾರ, ಎಷ್ಟು ಲಕ್ಷಾಂತರ ಜನ ಇವತ್ತು ಸೌರಭ್ ಚೋಪ್ರಾನ್ ಬೆನ್ನ ಹತ್ಯಾರ. 1,10,000 ಮತಗಳ ರಿಸರ್ವ್ ಇಟ್ಟಾರ ಸೌರಭ್ ಚೋಪ್ರಾಗ. ಹಂಗಾದ್ರ ಬಾವುಟ ಹಾರೋದಲ್ರಿ ಕಡಕ ಕಾಕ. ಏನು ಗುಪ್ತ ವರದಿ ಹೇಳ್ಯಾನ ಆ ತಕ್ಕಂತೆ ನೀವು ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನ ಹಾಕ್ರಿ. ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಕಡಕ ಸುದ್ದಿ ಹಂಗ ಬರ್ತಾನೆ. ನಮಸ್ಕಾರ.